76ನೇ ಗಣರಾಜ್ಯೋತ್ಸವದ ಅಂಗವಾಗಿ ಮಾಸ್ತಿ ಹೋಬಳಿಯ ಹಸಾಂಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡದಾನವಳಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವುಳ್ಳ ಬ್ಯಾನರ್ ಅಳವಡಿಸುವ ಸಮಯದಲ್ಲಿ ಗ್ರಾಮದ ಕೆಲವು ಸವರ್ಣೀಯರು ಅಡ್ಡಿಪಡಿಸಿರತಕ್ಕಂತಹ ಘಟನೆ ನಡೆದಿದೆ. ನ್ಯೂಸ್ 5ಗೆ ಸ್ವಾಗತ. ಇನ್ನು ಈ ಒಂದು ಘಟನೆ ನಡೆದ ಹಿನ್ನೆಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್.ಎಂ.ವೆಂಕಟೇಶ್ ನೇತೃತ್ವದಲ್ಲಿ ದೊಡ್ಡದಾನವಹಳ್ಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷ ಸತೀಶ್ ಹಾಗೂ ಪದಾಧಿಕಾರಿಗಳು ಹಸಾಂಡಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಗೋಪಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ವಿಮಲಾ ದೀಪಕ್, ನ್ಯೂಸ್ 5, ಮಾಸ್ತಿ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಮಾಸ್ತಿ ಹೋಬಳಿ ಹಸಂಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೊಡ್ಡದಾನವಳ್ಳಿ ಎಂಬತಕ್ಕಂಥ ಒಂದು ಗ್ರಾಮ ಇದೆ. ಅಲ್ಲಿನ ಹೆಚ್ಚಾಗಿ ದಲಿತರೇ ವಾಸವಾಗಿದ್ದಾರೆ. ಅದೇ ಅಲ್ಲದೆ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಅನಾವರಣ ಮಾಡಲಾಗಿದೆ. ಆ ಪುತ್ಥಳಿಯ ಪಕ್ಕದಲ್ಲೇ ಚರಂಡಿ ಹಾದು ಹೋಗ್ತಾ ಇದೆ. ಸುಮಾರು ಬಾರಿ ಆ ಚರಂಡಿ ನೀರನ್ನು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಕಡೆ ಹರಿದು ಬಂದು ಇವತ್ತು ಅಲ್ಲಿ ಗಲೀಜು ತುಂಬು ತುಳುಕಾಡ್ತಾ ಇದೆ. ಸಂಬಂಧಪಟ್ಟಿರ್ತಕ್ಕಂಥ ಪಂಚಾಯತಿ ಅಧಿಕಾರಿಗಳು ಸುಮಾರು ಬಾರಿ ಅಲ್ಲಿ ಕ್ಲೀನ್ ಮಾಡಿದ್ರು ಸಹ, ಸ್ವಚ್ಛತೆ ಮಾಡಿದ್ರು ಸಹ, ಆ ಗ್ರಾಮದಲ್ಲಿರ್ತಕ್ಕಂಥ ಸವರ್ಣೀಯರು ಅಲ್ಲಿ ಇಲ್ಲ ಸಲ್ಲದ ಕಸವನ್ನು ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಖಂಡಿಸುತ್ತೆ. ಅದೇ ಅಲ್ಲದೆ ಏನು ದೊಡ್ಡದಾನಹಳ್ಳಿ ಗ್ರಾಮದಲ್ಲಿ 20ಕ್ಕೆ 30 ಅಡಿ ಸರ್ಕಾರಿ ಗ್ರಾಮ ಠಾಣಾ ಜಾಗ ಇದೆ. ಆ ಜಾಗದಲ್ಲಿ ಮೊನ್ನೆ ಕೆಂಪೇಗೌಡ ಒಂದು ಫ್ಲೆಕ್ಸನ್ನು ಕಟ್ಟಿದ್ರು. ಆವತ್ತು ನಮ್ಮ ದಲಿತರು ಯಾವತ್ತೂ ಸಹ ಅವರು ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ, ಮಾತಾಡಲಿಲ್ಲ. ಆದರೆ ನಿನ್ನೆ ದಿನಾಂಕ 26 ಗಣರಾಜ್ಯೋತ್ಸವದ ದಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬ್ಯಾನರನ್ನು ನಮ್ಮ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಸಿದ್ಧಪಡಿಸಿ ಅಲ್ಲಿ ಕಟ್ಟೋದಕ್ಕೆ ಹೋಗಿದ್ದಕ್ಕೆ ಕೆಲವು ಸವರ್ಣೀಯರು ಅಡ್ಡಪಡಿಸಿ, ಇದು ಮಾರಪ್ಪ ಅನ್ನೋರಿಗೆ ಖಾತೆ ಆಗಿದೆ, ಯಾವುದೇ ಕಾರಣಕ್ಕೂ ಇಲ್ಲಿ ಅಂಬೇಡ್ಕರನ್ನ ಭಾವಚಿತ್ರವನ್ನು ಕಟ್ಟಬೇಡಿ ಅಂತೇಳಿ ಇವತ್ತು ಬಾಬಾ ಸಾಹೇಬರಿಗೆ ಅವಮಾನ ಮಾಡುವ ರೀತಿಯಲ್ಲಿ ವರ್ತನೆ ಮಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೇವೆ. ಅದೇ ಅಲ್ಲದೆ ಈ ಸಂಬಂಧಪಟ್ಟಿರ್ತಕ್ಕಂಥ ಜಾಗಕ್ಕೆ ಬೇರೆ ಯಾರಿಗೂ ಸಹ ಖಾತೆಯನ್ನ ಮಾಡಬಾರ್ದು. ಆ ಉಳಿಕೆ ಇರ್ತಕ್ಕಂಥ ಗ್ರಾಮ ಠಾಣಾ 20ಕ್ಕೆ 30 ಅಡಿ ಜಾಗ ವಿಸ್ತೀರ್ಣ ಏನಿದೆ ಅದನ್ನು ಅಂಬೇಡ್ಕರ್ ಗ್ರಂಥಾಲಯಕ್ಕೆ ಮೀಸಲಾಗಿರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳಿಗೆ ಈ ಒಂದು ಮನವಿ ಪತ್ರವನ್ನು ನೀಡ್ತಾ ಇದ್ದೀನಿ.
ಆರು ಸಲ ಕ್ಲೀನ್ ಮಾಡಿದ್ದೀವಿ. ಈ ಸಲ 15 ಫೈನಾನ್ಸ್ ಆಕ್ಷನ್ ಪ್ಲಾನಲ್ಲಿ ಹೊಸ ಚರಂಡಿ ಮಾಡೋಕ್ಕೆ ಅಮೌಂಟ್ ರಿಸರ್ವ್ ಮಾಡಿಬಿಟ್ಟಿದ್ದೀವಿ.
ನಾವು ನಿಮ್ಮಲ್ಲಿ ಒಳ್ಳೆ ಗೌರವ ಇದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬಗ್ಗೆನೂ ಅಷ್ಟೇ, ನಿಮ್ಮ ಬಗ್ಗೆನೂ ಅಷ್ಟೇ ಗೌರವ ಇದೆ. ಏನು ನಾವು ಅರ್ಜಿಯನ್ನು ನಮ್ಮ ದೊಡ್ಡದಾನಹಳ್ಳಿ ಅಂಬೇಡ್ಕರ್ ಯುವಕ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ವಿಚಾರವಾಗಿ ಏನಾದರೂ ಕ್ರಮ ಕೈಗೊಳ್ಳದೇ ಇದ್ದರೆ ದಯವಿಟ್ಟು ಮಾಸ್ತಿಯಿಂದ ಹಿಡಿದು, ದೊಡ್ಡದಾನಹಳ್ಳಿಯಿಂದ ಹಿಡಿದು ಮಾಸ್ತಿಯ ನಾಡ ಕಚೇರಿಯವರೆಗೂ ಕಾಲ್ನಡಿಗೆ ಪ್ರತಿಭಟನೆಯನ್ನು ಮಾಡಿ ದೊಡ್ಡ ವಿಚಾರವನ್ನು ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀರ್ಮಾನ.